ಪರಶಿವನು ದೇವಿ ಕೇಳುವಂತಳ ಎಂದೇಳಲು.
ಎಲ್ಲವುಗಳ ಮೊದಲಾಗಿರ್ತಕ್ಕಂಥ ಭಾರತ ಹಿಂದೂ ಧರ್ಮದ ಮೂಲ ನೆಲೆ. ಹಿಂದುತ್ವಕ್ಕಾಗಿ, ಹಿಂದೂ ಧರ್ಮದ ಅಸ್ತಿತ್ವಕ್ಕಾಗಿ, ಹಿಂದೂ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಾಗಿ ಅನೇಕ ಜನ, ಸಾವಿರಾರು ಜನ, ಲಕ್ಷಾಂತರ ಜನ ತಮ್ಮ ಪ್ರಾಣಾರ್ಪಣೆ ಮಾಡಿದ್ದಾರೆ, ಬಲಿದಾನಗೈದಿದ್ದಾರೆ. ಪ್ರಾಣಾರ್ಪಣೆ ಮಾಡೋದ್ರ ಮೂಲಕ ಕಾಶಿ ವಿಶ್ವನಾಥ ದೇವಸ್ಥಾನದ ಜೀರ್ಣೋದ್ಧಾರ ಸಂದರ್ಭದಲ್ಲಿ, ಅಂದರೆ ಜ್ಞಾನವಾಪಿ ಮಸೀದಿ ಏನಿದೆ, ಜ್ಞಾನ ಅನ್ನೋದೇ ಈಶ್ವರನ ಹೆಸರು. ಆ ಜ್ಞಾನವಾಪಿ ಮಸೀದಿಯ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಲಿಂಗದ ಪ್ರತಿಷ್ಠಾಪನೆ, ಅಂದರೆ ಮೊಘಲರು, ತುರ್ಕರು, ಬೇರೆ ಬೇರೆ ದಾಳಿಕೋರ ದಬ್ಬಾಳಿಕೆಗೆ ಅನೇಕ ದೇವಸ್ಥಾನಗಳು ನಾಶ ಆಗಿದ್ವು, ಅವನತಿ ಹೊಂದಿದ್ವು. ಅಂತಹ ದೇವಸ್ಥಾನಗಳ ಮರು ಜೀರ್ಣೋದ್ಧಾರ ಅಥವಾ ಮರು ಪುನಃಸ್ಥಾಪನೆ, ಪುನರ್ ಪ್ರತಿಷ್ಠಾನದ ಹಿನ್ನೆಲೆಯಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರು ಅಜರಾಮರ. ಈ ಸಂದರ್ಭದಲ್ಲಿ ಯಲಹಂಕದಲ್ಲಿ ಅವರ ಅಭಿಮಾನಿಗಳು ಪುಣ್ಯ ಶ್ಲೋಕ ಮಾತಾಶ್ರೀ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ರಾಮೇಶ್ವರದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಜಯಂತ್ಯೋತ್ಸವ ರಥ ಉತ್ತರ ಭಾರತದ ಇಂದೂರ್ವರೆಗೂ, ಉತ್ತರ ಭಾರತವನ್ನು ತಲುಪತಕ್ಕಂಥ, ಹರಿದ್ವಾರದವರೆಗೂ ತಲುಪತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಬೆಂಗಳೂರಿನ ಯಲಹಂಕ ಕೆಂಪೇಗೌಡರ ನಾಡಿಗೆ ಬಂದಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅನೇಕ ಅನೇಕ ಜನ ಸಹೋದರಿಯರು, ಮಾತೆಯರು, ನಮ್ಮ ಲಕ್ಷ್ಮೀಪುರ ಗುಣಿಯಗ್ರಹಾರದ ಗೊರವರ ಕುಣಿತ ತಂಡದವರು, ಗುರು ಹಿರಿಯರುಗಳು, ಆಮೇಲೆ ಜನಪ್ರತಿನಿಧಿಗಳು ಎಲ್ಲರೂ ಸಹ ಯಲಹಂಕದ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಉಪನಗರದಲ್ಲಿರ್ತಕ್ಕಂಥ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ರಥಕ್ಕೆ ಚಾಲನೆ ಕೊಡಲಿಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಸಹಜವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರನ್ನ ನೆನೆಸ್ಕೊಳ್ತೀವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವ್ರನ್ನ ನೆನೆಸ್ಕೊಳ್ತೀವಿ. ಪಠ್ಯಗಳಲ್ಲಿ, ಪುಸ್ತಕಗಳಲ್ಲಿ ಅವರ ಹೆಸರು ಸೇರ್ಪಡೆ ಆಗಿರೋದ್ರಿಂದ. ಆದರೆ ಮಾತೆ ಅಹಲ್ಯಾಬಾಯಿ ಹೋಳ್ಕರ್ ತರದ ಅನೇಕ ಅನೇಕ ಜೀವಗಳು ದೇಶಕ್ಕಾಗಿ, ಧರ್ಮಕ್ಕಾಗಿ, ನಮ್ಮ ಅಸ್ತಿತ್ವಕ್ಕಾಗಿ ಸುಮಾರು 12 ಜ್ಯೋತಿರ್ಲಿಂಗಗಳ ಪುನರುಜ್ಜೀವನದಲ್ಲಿ ಅವರ ಹೆಸರು ಕೇಳಿ ಬರ್ತದೆ. ಗ್ರೀಷ್ಮೇಶ್ವರ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥ, ಭೀಮೇಶ್ವರ, ರಾಮೇಶ್ವರ, ನಾಗೇಶ್ವರ, ಕಾಶಿ ವಿಶ್ವನಾಥ, ತ್ರಯಂಬಕೇಶ್ವರ ಮತ್ತು ಕೇದಾರನಾಥ. ಹೀಗೆ 12 ಜ್ಯೋತಿರ್ಲಿಂಗಗಳ ಪುನರ್ ಪ್ರತಿಷ್ಠಾಪನೆಯಲ್ಲಿ ಮುಖ್ಯವಾಗಿ ಮುಸ್ಲಿಂ ದೊರೆಗಳು, ಅದು ಮೊಘಲರ ದಬ್ಬಾಳಿಕೆಯಿಂದ ನಮ್ಮ ಏನೋ ಹಿಂದೂ ಧರ್ಮದ ಪುನರುಜ್ಜೀವನಕ್ಕಾಗಿ ದುಡಿದಂತ ಇವರನ್ನು ಎಷ್ಟು ಸ್ಮರಿಸಿದ್ರೂ ಕಡಿಮೆನೆ.
ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವದ ಅಂಗವಾಗಿ ನಮ್ಮ ಇಡೀ ಭಾರತ ದೇಶದಾದ್ಯಂತ ಅವರ ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮೋದಿಯವರಿಂದ ಹಿಡಿದು ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲೂ ಕೂಡ. ದಕ್ಷಿಣ ಭಾರತದಲ್ಲಿ ಅವರ ಪ್ರಚಾರ ಕಡಿಮೆ, ಉತ್ತರ ಭಾರತದಲ್ಲಿ ಅವರ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ದಕ್ಷಿಣ ಭಾರತದಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅಂತ ಒಬ್ಬ ರಾಜಮಾತೆ, ಒಂದು ಹೆಣ್ಣುಮಗಳಾಗಿ ಹಿಂದೂ ಸಾಮ್ರಾಜ್ಯ, ಈಗೇನು ಹಿಂದೂ ಹಿಂದೂ ಅಂತಾರೆ ಎಲ್ಲರೂ, ಬಟ್ ಆ ಮಹಾತಾಯಿ 300 ವರ್ಷದ ಮುಂಚೆನೇ ಹಿಂದುತ್ವವನ್ನು ಉಳಿಸಿದಂಥ ಮಹಾತಾಯಿ. ಮುಸಲ್ಮಾನರ ದಬ್ಬಾಳಿಕೆಗೆ, ದಾಳಿಗೆ ಒಳಗಾಗಿ ನಮ್ಮ ಜ್ಯೋತಿರ್ಲಿಂಗಗಳೆಲ್ಲ ಅವನತಿ ಅಂಚಿನಲ್ಲಿದ್ದಂಥ ಸಂದರ್ಭದಲ್ಲಿ ಮತ್ತೆ ಪುನಶ್ಚೇತನಗೊಳಿಸಿ ಅದಕ್ಕೆ ದಾನ ದತ್ತಿಗಳನ್ನು ಕೊಟ್ಟು ಮತ್ತೆ ಪುನಶ್ಚೇತನ ಕೊಟ್ಟು ಇವತ್ತಿಗೂ ಕೂಡ ಎಲ್ಲ ಜ್ಯೋತಿರ್ಲಿಂಗಗಳಲ್ಲೂ ಅಹಲ್ಯಾಬಾಯಿ ಹೋಳ್ಕರ್ ಮಹಾತಾಯಿಯ ಒಂದು ಪೂಜಾ ಕೈಂಕರ್ಯ ನಡೆಯುತ್ತೆ. ಮತ್ತು ರಾಮೇಶ್ವರಮಿಂದ ಹಿಡಿದು ಅವರು ಆಳ್ತಾ ಇದ್ದಿದ್ದು ಇಂದೋರ್ ಮಹಾಸಂಸ್ಥಾನದ ಮಹಾರಾಣಿ. ನೋಡಿ, ನಮ್ಮ ಭಾರತ ದೇಶದ ತುತ್ತ ಕೆಳಗಡೆ ಭಾಗದಿರೋ ರಾಮೇಶ್ವರಂಗೂ ಬಂದು ಅವರು ಜೀರ್ಣೋದ್ಧಾರ ಮಾಡಿದಂಥ ಮಹಾತಾಯಿ. ಅಂಥ ಮಹಾತಾಯಿಯನ್ನು ನಾವೆಲ್ಲ ನೆನೆಸ್ಕೊಳ್ಳೋದು ನಾವು ಅದರಾಗಿ ಹೆಣ್ಮಕ್ಳು ನಮ್ಮ ಕರ್ತವ್ಯವಾಗಿದೆ.
ಇವತ್ತು 300ನೇ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಆ ಒಂದು ರಥಯಾತ್ರೆ ಇವತ್ತು ನಮ್ಮ ಯಲಹಂಕ ಉಪನಗರ ಭಾಗಕ್ಕೆ ಬಂದಿದೆ. ಈ ಒಂದು ರಥಯಾತ್ರೆಯನ್ನು ನಮ್ಮ ಶಾಸಕರಾದ ವಿಶ್ವನಾಥ್ ಅಣ್ಣವರ ಅಧ್ಯಕ್ಷತೆಯಲ್ಲಿ, ಅವರ ಸಹಭಾಗಿತ್ವದಲ್ಲಿ ಈ ಯಲಹಂಕ ಉಪನಗರದ ವೀರಾಂಜನೇಯ ದೇವಸ್ಥಾನದಿಂದ, ಚಿಕ್ಕಬೊಮ್ಮಸಂದ್ರ ಕ್ರಾಸಿಂದ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ, ಅಲ್ಲಿಂದ ಸೋಮೇಶ್ವರ ದೇವಸ್ಥಾನದಕ್ಕೆ ಈ ರಥಯಾತ್ರೆಯನ್ನು ತಗೊಂಡೋಗಿ ಅಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಪ್ರಮುಖರನ್ನು ಎಲ್ಲರನ್ನೂ ಒಳಗೂಡಿಸ್ಕೊಂಡು ಇವತ್ತು ಅಹಲ್ಯಾಬಾಯಿಯ ಒಂದು ಧೀಮಂತ ನಾಯಕಿ ಅಂತ ಹೇಳಿದರೆ ತಪ್ಪಾಗಲಾರದು. ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ನಾಯಕಿಯರೆಲ್ಲರೂ ಸೇರಿ ಅವರ ಒಂದು ಆದರ್ಶಗಳನ್ನು ಅಳವಡಿಸ್ಕೊಂಡು ಆ ಒಂದು ಶಕ್ತಿಯನ್ನು ಅವರಿಗೆಲ್ಲ ತುಂಬಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಆ ತಾಯಿಯ ಒಂದು ವಿಚಾರಗಳನ್ನು ಅವರಿಗೆ ತಿಳಿಯೋ ಥರ ರೀತಿಯಾಗಿ ಮಹನೀಯರೆಲ್ಲ ಬಂದು, ನಮ್ಮ ಗುರುಗಳಾದ ಯೋಗಿ ದೇವರಾಜ್ ಅವರು ಬಂದಿದ್ದಾರೆ, ಪ್ರೇಮಲತಾ ಮೇಡಮ್ ಅವರು ಬಂದಿದ್ದಾರೆ, ಕೃಷ್ಣಮೂರ್ತಿ ಅಣ್ಣವರು ಹಾಗೂ ಇಲ್ಲಿ ಸಂಘ ಸಂಸ್ಥೆಗಳವರು ಎಲ್ಲ ಬಂದಿದ್ದಾರೆ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀರಿ. ತುಂಬ ಖುಷಿ ಆಗ್ತಾಯಿದೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಇಡೀ ದೇಶದಾದ್ಯಂತ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಆಗಲಿ ಅಂತ ಹೇಳ್ಬಿಟ್ಟು ಬಯಸ್ತೇನೆ.
ನಮಸ್ಕಾರ ಸ್ನೇಹಿತರೆ, ಈ ದಿನ ಬಹುಶಃ ಯಲಹಂಕ ಬೆಂಗಳೂರಿಗೆ ಸುದಿನ ಅಂತ ಹೇಳಬಹುದು. ಯಾಕೆ ಅಂತಂದರೆ ರಾಷ್ಟ್ರಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ರಥೋತ್ಸವ ಅಥವಾ ರಥೋತ್ಸವ ಅನ್ನೋದ್ರ ಜೊತೆಗೆ ಜ್ಯೋತಿ ಯಾತ್ರೆ ನಮ್ಮೂರಿಗೆ, ನಮ್ಮ ಯಲಹಂಕಕ್ಕೆ ಈ ದಿನ ಬಂದಿದೆ. ಬಹಳಷ್ಟು ದೇವಸ್ಥಾನಗಳು, ಸ್ಪೆಷಲಿ ಜ್ಯೋತಿರ್ಲಿಂಗಗಳು, ಯಾಕೆಂದರೆ ಅವರು ಶಿವಯೋಗಿಗಳು, ಶಿವನ ದೇವ ಪೂಜೆ ಮಾಡ್ದೇನೆ ಊಟ ಕೂಡ ಮಾಡ್ತಾ ಇರಲಿಲ್ಲ. ಅಂತಹ ಸಾತ್ವಿಕೆ ಅವರು. ಅವರು 12 ಜ್ಯೋತಿರ್ಲಿಂಗಗಳಲ್ಲೂ ಕೂಡ ಹೋಗಿ ಅಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋದಿರ್ಬೋದು, ಅಥವಾ ಅಲ್ಲಿಗೆ ಹೋಗಿದ್ದಂಥ ಯಾತ್ರಿಕರಿಗೆ ಉಳ್ಕೋದಕ್ಕೆ ವ್ಯವಸ್ಥೆ ಇರ್ಬೋದು, ಅವರಿಗೆ ಊಟ ಮಾಡಲಿಕ್ಕೆ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಕೂಡ ಏಕಾಂಗಿಯಾಗಿ ಮಾಡಿರುವಂತಹ ಏಕಮಾತ್ರ ರಾಣಿ ಅಂತ ಅಂದರೆ ಅಹಲ್ಯಾಬಾಯಿ ಹೋಳ್ಕರ್ ಅವರು ಮಾತ್ರ. ಅದು ಇವತ್ತು ನಮ್ಮ ಬೆಂಗಳೂರಿಗೆ ಬಂದಿದೆ. ಸ್ನೇಹಿತರೆ, ಒಂದೇ ಒಂದು ದೇಶದ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಮಾತೆ ಅಹಲ್ಯಾಬಾಯಿ ಅವರ ಹೆಸರಲ್ಲಿ ನಾವೆಲ್ಲ ಇವತ್ತು ಒಂದಾಗೋಣ. ಅಂತಹ ಸುದಿನ ಇವತ್ತು. ನಿಮ್ಮೆಲ್ಲ ಆರ್ಗನೈಸರ್ಸ್ಗೆ ನನ್ನ ಧನ್ಯವಾದಗಳು, ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್, ಜೈ ಶ್ರೀರಾಮ್.
ಈ ರೀತಿಯ ಸ್ಮರಣೆಯ ಕೆಲಸಗಳು ನಿರಂತರವಾಗಲಿ, ದೇಶ ಮತ್ತೊಮ್ಮೆ ಸದೃಢವಾಗಲಿ, ವಿಶ್ವಗುರುವಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ಪರಶಿವನು ದೇವಿ ಕೇಳುವಂತವರು ಎಂದೇಳಲು.